ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ನವಭಾರತದ ನಿರ್ಮಾಣದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಕೊಡುಗೆ ಈ ವಿಷಯದ ಬಗ್ಗೆ ಒಂದು ಪುಟ್ಟ ಭಾಷಣನ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ಪ್ರಬಂಧಗಳು, ಕನ್ನಡ ಗಾದೆ ಮಾತು ವಿಸ್ತರಣೆ, ಹಾಗೆ ರಸಪ್ರಶ್ನೆಗಳು ಇವುಗಳ ಬಗ್ಗೆ ವೀಡಿಯೋಸ್ ಇರುತ್ತೆ, ನೋಡಿ. ಇಷ್ಟ ಆದರೆ please subscribe ಮಾಡ್ಕೊಳ್ಳಿ. ಗೌರವಾನ್ವಿತ ಅತಿಥಿಗಳೇ ಮತ್ತು ಸ್ನೇಹಿತರೇ, ಇಂದು ನಾವು ನಮ್ಮ ದೇಶದ ನವಭಾರತದ ನಿರ್ಮಾಣದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರುರವರ ಕೊಡುಗೆಯನ್ನು ಸ್ಮರಿಸಲು ಇಲ್ಲಿ ಸೇರಿದ್ದೇವೆ. ಸ್ವಾತಂತ್ರ್ಯ ನಂತರ ಬ್ರಿಟಿಷರು ಬಿಟ್ಟು ಹೋದ ಶೋಷಣೆ ಮತ್ತು ಅಜ್ಞಾನದಿಂದ ನಲುಗಿದ್ದ ಭಾರತವನ್ನು ಆಧುನಿಕ ಬಲಿಷ್ಠ ರಾಷ್ಟ್ರವಾಗಿ ರೂಪಿಸುವುದೇ ಅವರ ದೊಡ್ಡ ಕನಸಾಗಿತ್ತು. ಅವರ ಮುಖ್ಯ ಕೊಡುಗೆಗಳು: ಆಧುನಿಕ ಭಾರತದ ರೂವಾರಿ. ನೆಹರೂರವರು ಭಾರತದ ಆಧುನಿಕತೆಗೆ ಭದ್ರ ಬುನಾದಿ ಹಾಕಿದರು. ಉಕ್ಕು ಉದ್ಯಮಗಳು ಮತ್ತು ಖನಿಜಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದರು. ಇದು ಭಾರತವನ್ನು ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ಸಹಾಯ ಮಾಡಿತು. ಶಿಕ್ಷಣ ಮತ್ತು ವಿಜ್ಞಾನದ ಮಹತ್ವ. ಶಿಕ್ಷಣವು ಪ್ರಗತಿಗೆ ಅತ್ಯಗತ್ಯ ಎಂದು ನಂಬಿದ ನೆಹರೂರವರು IIT, IIM ಮತ್ತು AIIMS ನಂತಹ ಪ್ರಮುಖ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಿದರು. ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ದೇಶದ ಪ್ರಗತಿಗಾಗಿ ಬಳಸುವ ಕನಸನ್ನು ಅವರು ಹೊಂದಿದ್ದರು. ಜಾತ್ಯತೀತತೆ ಮತ್ತು ಸಾಮಾಜಿಕ ನ್ಯಾಯ. ಜಾತ್ಯತೀತತೆ ಮತ್ತು ಸಮಾಜವಾದಿ ಆರ್ಥಿಕ ವ್ಯವಸ್ಥೆಯನ್ನು ಪ್ರತಿಪಾದಿಸಿದ ನೆಹರೂರವರು ಸಮಾಜದ ಎಲ್ಲ ವರ್ಗದವರಿಗೂ ನ್ಯಾಯ ಒದಗಿಸಲು ಪ್ರಯತ್ನಿಸಿದರು. ದೊಡ್ಡ ಭೂ ಹಿಡುವಳಿಗಳನ್ನು ರದ್ದುಪಡಿಸುವ ಮೂಲಕ ಕೃಷಿ ಸುಧಾರಣೆಗಳನ್ನು ಜಾರಿಗೆ ತಂದರು. ಅಂತಾರಾಷ್ಟ್ರೀಯ ಸಂಬಂಧಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಗೌರವ ತಂದುಕೊಟ್ಟರು. ಅವರು ಅಲಿಪ್ತ ನೀತಿಯನ್ನು ಬಲವಾಗಿ ಬೆಂಬಲಿಸಿದರು. ಇದು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಭಾರತದ ಸ್ಥಾನವನ್ನು ಬಲಪಡಿಸಿತು. ನೆಹರೂರವರ ದೂರದೃಷ್ಟಿ ಮತ್ತು ನಾಯಕತ್ವದಿಂದ ಭಾರತ ಇಂದು ಒಂದು ಬಲಿಷ್ಠ ರಾಷ್ಟ್ರವಾಗಿ ಬೆಳೆದಿದೆ. ಅವರ ಆಲೋಚನೆಗಳು ಮತ್ತು ಆಕಾಂಕ್ಷೆಗಳು ಇಂದಿಗೂ ನಮಗೆ ದಾರಿ ತೋರಿಸುತ್ತವೆ. ಧನ್ಯವಾದಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ಭಾಷಣದ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.